ಒಬ್ಬ ಭಿಕ್ಷುಕ, ಭಿಕ್ಷಾಪಾತ್ರೆ ಶಿಥಿಲಾಗಿ ಹೋಯಿತು. ತಪಸ್ಸು ಮಾಡಿದರೆ ದೇವರು ಒಲಿತಾನೆ ಅಂತ ಹೇಳಿದ್ರು ಋಷಿಗಳು. ತಪಸ್ಸಿ ಕುತ್ಕೊಂಡ, ಭಗವಂತನ ದರ್ಶನ ಆಯಿತು. ಏನು ಬೇಕಪ್ಪ ನಿನಗೆ? ತುಂಬ ವಿಚಾರ ಮಾಡಿ ಹೇಳ್ದ, ನನಗೆ ಹೊಸ ಭಿಕ್ಷಾಪಾತ್ರೆಯನ್ನು ಕೊಡು. ಭಿಕ್ಷಾಟನೆ ಕಳ್ಕೊಳ್ಳಿಕ್ಕೆ ಏನು ಕೇಳಬೇಕು ಅನ್ನೋದೇ ಗೊತ್ತಿಲ್ಲ. ಅಂದರೆ ಜ್ಞಾನ ಇಲ್ದಂಗೆ ಜೀವನದ ಹೆಮ್ಮರ ಬೆಳೆಯಲ್ಲ, ಅನೇಕ ಸುಂದರವಾದಂಥ ಸುಗಂಧಿತ ಹೂವುಗಳು ಅರಳಲ್ಲ. ಜ್ಞಾನ ಇಲ್ಲ ಅಂದರೆ ಜಾಲಿ ಮರ ಶ್ರೀಗಂಧದ ಮರ ಅಂತ ತಿಳ್ಕೊಳ್ತೀವಿ, ಶ್ರೀಗಂಧದ ಮರವನ್ನು ಔಡಲ ಮರ ಅಂತ ಹೇಳಿ ಮುರಿದು ಹಾಕಿಬಿಡ್ತೀವಿ. ವಿವೇಕ ತರ್ಜುಮೆ ಇರಲ್ಲ. ನಾಯಿಯ ರೀತಿ, ಯಾವುದೋ ನಾಯಿ ಡ್ರೈ ಬೋನನ್ನು ಚೂ ಮಾಡ್ತಾ ಇತ್ತಂತೆ. ಚೂ ಮಾಡ್ದಂಗೆ ಮಾಡ್ದಂಗೆ ಬ್ಲಡ್ ಬಂತು. But dog did not know where from the blood came. It was under a wrong impression. The jaw was, the, the bone was yielding the blood, but it was jaw, its own jaw that was yielding the blood. If you are ignorant, if you are not knowledgeable, these things will happen. ಜಾಣ ಜೀವನ ಮಾಡುವ ರೀತಿ ನೋಡಿ. ಬೇಂದ್ರೆಯವರು ಎಷ್ಟು ಮಕ್ಕಳನ್ನು ಕಳ್ಕೊಂಡ್ರು. ಯಾರೋ ನನ್ನ ಪುಟ್ಟ ಮಗು ಕಣ್ಣು ಮುಚ್ಚಿಬಿಡ್ತು ಅಂದ್ಕೊಂಡು ಹೇಳ್ತಾ ಇದ್ರು. ಆ ನೋವನ್ನು ಅದನ್ನ ಶಬ್ದದಲ್ಲಿ ಹೇಳಿಕ್ ಬರಲ್ಲ, ಅದು ಅನುಭವಿಸಿದವರಿಗೆ ಮಾತ್ರ ಗೊತ್ತು. ಅಂಥ ಅನೇಕ ಮಕ್ಕಳನ್ನು ಕಳ್ಕೊಂಡು ಮಹಾನ್ ಕವಿಯಾಗಿ ಎಂಥ ಸುಂದರವಾದ ಕವನಗಳು, ಎಷ್ಟು ಅರ್ಥಗರ್ಭಿತವಾದ ಕವನಗಳು. ಆ ನೋವುಗಳನ್ನೆಲ್ಲ ಸಾಹಿತ್ಯವಾಗಿ ಪರಿವರ್ತನೆ ಮಾಡುವಂಥ ಶಕ್ತಿ ವಿದ್ಯೆಯಿಂದ ಬಂತು. ನೀ ಹಿಂಗ ನೋಡಬೇಡ ನನ್ನ ಮಗುನ ಕಳ್ಕೊಂಡಾಗ ಹೆಂಡತಿ ಒಂದು ಅಸಹಾಯಕತೆಯ ದೃಷ್ಟಿಯಿಂದ ಗಂಡನ ಕಡೆ ನೋಡುವಾಗ, ನೀನ ಹಿಂಗೆ ನೋಡಿಬಿಟ್ರೆ ಮುಂದೆ ನಾನೇನು ಮಾಡಲಿ? ಇನ್ನೊಬ್ಬ ಮಗ ತೀರ್ಕೊಂಡಾಗ ಆಕಾಶದಲ್ಲಿ ಸತ್ತ ಚಂದ್ರ ಬಂದಂಗೆ ಕಾಣ್ತಂತ. ಕಲ್ಪನೆ ನೋಡಿ. ನೋವುಗಳನ್ನು ಸಾಹಿತ್ಯಿಕ ರೂಪದಲ್ಲಿ ವ್ಯಕ್ತ ಮಾಡುವಂಥ ಶಕ್ತಿಯನ್ನ ಜ್ಞಾನ ಕೊಡ್ತದೆ, ನೋವುಗಳನ್ನು ತಡೆದುಕೊಳ್ಳುವಂಥ ಶಕ್ತಿಯನ್ನ ಕೊಡ್ತದೆ. ಹಾಗಾಗಿ ನಹಿ ಜ್ಞಾನೇನ ಸದೃಶಂ ಪವಿತ್ರಮಿಹ ವಿದ್ಯತೆ.
ಅಂಬೇಡ್ಕರ್ಜಿ ಹೇಳಿದ್ರು, educate, agitate, organise. Educate, agitate, organise. ಯಾಕೆ ಈ ಮಂತ್ರ? ಯಾಕೆಂದ್ರೆ ಆ ಮಂತ್ರದಲ್ಲಿ ತಂತ್ರ ಅಡಗಿದೆ. ದೇಶವನ್ನ, ಸಮಾಜವನ್ನ, ವ್ಯಕ್ತಿಯನ್ನ ನಿರ್ಮಾಣ ಮಾಡುವಂಥ ಈ ಮೂರು ಮಂತ್ರಗಳು. ಹಾಗಾಗಿ ನಮ್ಮ ದೇಶಕ್ಕೆ ಬಹಳ ಮಹತ್ವ ಕೊಡೋದು ಅಂದ್ರೆ ಭಾರತ. ಭಾ ಅಂದ್ರೆ ಜ್ಞಾನ, ಬೆಳಕು, ಬೆಳಕಿನ ನಾಡು ನಮ್ಮದು. Not land of warriors. This is not a land of warriors. Alexander ಇಲ್ಲಿಗೆ ಬರುವಾಗ ತನ್ನ ಗುರು ಅರಿಸ್ಟಾಟಲ್ಲಿ ಕೇಳ್ತಾನೆ, ಭಾರತಕ್ಕೆ ಹೊರಟೀನಿ ಗುರುಗಳೇ, ಏನಂತ ತೊಂಬರ್ಲಿ? ಭಗವದ್ಗೀತೆಯ ಈ ಅವಾಗಿನ ಅವಾಗ ಪೇಪರ್ಸ್ ಇರಲಿಲ್ಲ. ಆ ಭಗವದ್ಗೀತೆಯನ್ನು ತಿಳಿದಂಥ ಒಬ್ಬ ಬ್ರಾಹ್ಮಣನ್ನ ಕರ್ಕೊಂಬ, ಕೃಷ್ಣನವನ್ನ ಕೊಳಲನ್ನ ತಗೊಂಡು ಬಾ, ಚಂದನದ ಒಂದು ಪೀಸನ್ನ ತಗೊಂಡು ಬಾ, ಭಾರತದ ನೇಗಿಲ ಹೊತ್ತ ಒಬ್ಬ ರೈತನನ್ನ ಕರ್ಕೊಂಡು ಬಾ ಅಂತ ಹೇಳಿದ್ರು. ಇಲ್ಲಿ ನಿಲ್ಲಿಲ್ಲ ಅವನು, ಹೊರಟುಬಿಟ್ಟ. ಯಾಕೆ ನಿಲ್ಲಿಲ್ಲ? ಕ್ರಿಸ್ತ ಶಕ ಮೂರ್ನೂರ ಇಪ್ಪತ್ತ್ಮೂರರಲ್ಲಿ ನೋಡಿ, ಏನು ವಿಲ್ ಡುರೆಂಟೆಲ್ಲ ಏನು ಬರ್ದಾರೆ ನೋಡಿ ಸ್ಟೋರಿ ಆಫ್ ಸಿವಿಲೈಸೇಷನ್ಸ್ನಲ್ಲಿ. ಅಂಥ ನಾಡು ನಮ್ಮದು. ಚೈನಾದಿಂದ, ಅನೇಕ ಅನ್ಯ ರಾಷ್ಟ್ರಗಳಿಂದ ವಿದ್ಯಾರ್ಜನೆಗಾಗಿ ಭಾರತಕ್ಕೆ ಬರ್ತಿದ್ರು. ಭಾರತದಲ್ಲಿ ಹದಿಮೂರು ಪ್ರಮುಖವಾದಂಥ ಯೂನಿವರ್ಸಿಟಿಗಳಿದ್ವು. ಎಷ್ಟೋ ಜನ ಇಲ್ಲಿಗೆ ಬಂದಂಥವ್ರು ವಾಪಸ್ಸು ಹೋಗಲಿಲ್ಲ. ಬರುವಾಗೆಲ್ಲ ದುರ್ಗಮ ದಾರಿ. ಈಗ ನಂಗೆ ರೋಡ್ನಲ್ಲಿ ಹೋದೆ, ಅಕ್ಕ ಮಮ್ಮ ಅಪ್ಪ ಇಲ್ಲಿದ್ದೇನೆ, ಕಾಣ್ತಾ ಇಲ್ಲ, ಯಾರು ಕಳಿಸು, ಪೊಲೀಸರು ಕಳಿಸು, ಅಥವಾ ಇವ್ರನ್ನ ಏನಿಲ್ಲ ಇಲ್ಲ. ಎಷ್ಟೋ ಬರುವಾಗ ದಾರಿಯಲ್ಲೇ ಹುಲಿ, ಚಿರತೆಗಳು, ಕಾಡು ಪ್ರಾಣಿಗಳು, ರೋಗಗಳು, ಸೊಳ್ಳೆಗಳು ಇವರನ್ನು ತಿಂದು ಮುಗಿಸ್ತಿದ್ವು. ಆದರೂ ಸಹಿತ ಜ್ಞಾನವನ್ನು ಪಡಿಲೇಬೇಕು. ಆ ಈ ಲ್ಯಾಂಡಿಗೆ ಹೋದ್ರೆ ಜ್ಞಾನ ಸಿಗ್ತದೆ, ಬೇರೆ ಕಡೆ ಸಿಗಲ್ಲ ಅದು. ಹಾಗಾಗಿ ನಾ ಭಾರತಕ್ಕೆ ಹೋಗಲೇಬೇಕು. ಭಾರತದಲ್ಲಿ ಜ್ಞಾನಾರ್ಜನೆಯನ್ನೆಲ್ಲ ಮಾಡಿದ ಮೇಲೆ ಒಬ್ಬ ಫಾರಿನರು ಗಂಗಾ ನದಿಗೆ ಹೋಗಿ ಗಂಗಾ ತಡಿಯಲ್ಲಿ ಒಂದು ಚಿತ್ ಲೇಟ್ ಒಂದು ಲೆಟರ್ ಬರೆದಿಡ್ತಾನೆ, ನಂದು ವೀಸಾ ಎಕ್ಸ್ಪೈರ್ ಆಗಿದೆ, ವಾಪಸ್ ಹೋಗಬೇಕು, ಇಲ್ಲಪ್ಪ ಅಂದ್ರೆ ತೊಂದರೆ ಆಗ್ತದೆ. ಆದರೆ ನಾ ಭಾರತದಲ್ಲಿ ಇಷ್ಟು ವರ್ಷ ಕಾಲ ನಾನು ಈ ಪುಣ್ಯ ಭೂಮಿಯಲ್ಲಿ ಇದ್ಕೊಂಡು ಇಲ್ಲಿ ಊಟ, ಗಾಳಿ, ನೀರು, ನೆಲದಲ್ಲಿ ಅಡ್ಡಾಡ್ಕೊಂಡು ವಾಪಸ್ ಹೋಗೋದು ಹೆಂಗೆ ಅನ್ಯ ರಾಷ್ಟ್ರಕ್ಕೆ? ಹಾಗಾಗಿ ಭಾರತದ ವೇದ ಪುರಾಣಗಳು ಹೇಳ್ತವೆ, ನೀನು ಯಾ ಈ ಭಾರತದಲ್ಲಿ ಕಾಶಿಯಲ್ಲಿ ನೀನು ತೀರ್ಕೊಂಡಿ ಅಂದರೆ ಮುಕ್ತಿಯಾದರೂ ಸಿಗ್ತದೆ, ಇಲ್ಲ ಭಾರತದಲ್ಲಿ ಮತ್ತೊಮ್ಮೆ ಜನ್ಮ ಸಿಗ್ತದೆ ಅಂತ ಹೇಳಿ ಗಂಗೆಯಲ್ಲಿ ಮುಳುಗಿ ಸತ್ತು ಹೋಗ್ಬಿಡ್ತಾನೆ, ವಾಪಸ್ ಹೋಗೋದು ಬೇಡ ಅಂತ. ಅಂಥ ರಾಷ್ಟ್ರ ನಮ್ಮದು.
ಇಷ್ಟೊಂದು ಜನರಿಗೆ ವಿದ್ಯೆಯನ್ನು ಕೊಡೋದು ನೂರು ವರ್ಷದಿಂದ ಕೊಡ್ತಾ ಇರೋದು. ಪ್ಲೇಟೋ ಹೇಳ್ತಾನಲ್ಲ, ಒಂದು ರಾಜನಿಗೆ ಬೊಕ್ಕಸ ಖಾಲಿಯಾದರೆ ಒಂದು ಕೆಲಸವನ್ನು ಮಾಡಲೇಬೇಕು ಅಂದರೆ ಏನು ಮಾಡಬೇಕು? ಶಿಕ್ಷಣ ಸಂಸ್ಥೆಗಳನ್ನು ಹುಟ್ಟುಹಾಕಬೇಕು. ಅಂಥ ಶಿಕ್ಷಣ ಸಂಸ್ಥೆ ಇಸ್ರೇಲಿದ ಉದಾಹರಣೆಯನ್ನು ನಾನು ಕೊಡ್ತಿರ್ತೇನೆ. ಅಲ್ಲೆಲ್ಲಿ ಹೋದಾಗ ನಲವತ್ತೆಂಟನೇ ಇಸ್ವಿಯಲ್ಲಿ ರಾಷ್ಟ್ರ ಆಗಿ ಹೊರಹೊಮ್ಮಿದಂಥದ್ದು. ಪೂರಾ ಸ್ಯಾಂಡ್ ಅದು ಇಸ್ರೇಲದ್ದು. ಗೂಗಲ್ನಲ್ಲಿ ಹೋಗಿ ನೋಡಿ, ಆ ಕಡೆ ಡೆಡ್ ಸಿ, ಈ ಕಡೆ ಎಲ್ಲ ಮರಳ ಗಾಡು, ನಂದನವನ್ನು ಆಗಿ ಮುಗಿಸಿ ಮಾಡಿದ್ದಾರೆ ಈಗ ಅವರು. ಯಾಕೆ ಅಂದರೆ ಅವರು ಅವ್ರ ಕಾನ್ಸ್ಟಿಟ್ಯೂಷನ್ನಲ್ಲಿ ಬರ್ಕೊಂಡ್ರು, all men of Jewish blood, women of Jewish blood are entitled to come and stay, reside on this land. ಎಲ್ಲರನ್ನೂ ಐನ್ಸ್ಟೈನು ಗ್ರೇಟ್ಸ್ ಏನಿದ್ರು ಅವರೆಲ್ಲರನ್ನೂ ಕರೀತಾರೆ ಅವರು. ಬೆನ್ ಗುರಿಯನ್ ಅನ್ನುವಂಥ ಮೊದಲನೇ ಇಸ್ರೇಲದ ಪ್ರಧಾನಿ ಹೇಳ್ತಾನೆ, ಎಲ್ಲರೂ ಅನ್ಯ ರಾಷ್ಟ್ರದಲ್ಲಿರುವಂಥ ಎಲ್ಲ ಜೂಯಿಶ್ ಜನರಲ್ಲಿ ಬರಬೇಕು, ಬರುವಾಗ ನೀವಿರುವಂಥ ದೇಶದಲ್ಲಿರೋ ಒಳ್ಳೊಳ್ಳೆ ಮಣ್ಣನ್ನು ತೊಗೊಂಬರ್ಬೇಕು, ಯಾಕಂದ್ರೆ ನಮ್ಮಲ್ಲಿ ಉಸುಕೋ, ನಿಮ್ಮ ಮಸ್ತಿಷ್ಕವನ್ನು ತಗೊಂಬರ್ರಿ ಇಲ್ಲಿಗೆ. ಐನ್ಸ್ಟೈನನ್ನು ಪ್ರೆಸಿಡೆಂಟ್ ಆಗುವಂತ ಹೋಗಿರ್ತಾರೆ, ಪ್ರಧಾನಿ ಆಗುವಂತ. ಐನ್ಸ್ಟೈನ್ ಹೇಳ್ತಾರೆ, ನನ್ನನ್ನು ಪ್ರಧಾನಿ ಮಾಡಿ ಏನು ಮಾಡ್ತೀಯಪ್ಪ, ನಮಗದು ರಾಜ್ಯಭಾರ ಎಲ್ಲ ಗೊತ್ತಾಗಲ್ಲ, ನನ್ನನ್ನು ನಿನ್ನ ಹೀಬ್ರೂ ಅಥವಾ ಜೆರೂಸಲಂ ಯೂನಿವರ್ಸಿಟಿಯ ವೈಸ್ ಚಾನ್ಸಲರ್ ಮಾಡು, ದೇಶಕ್ಕೆ ಉಪಯೋಗ ಆಗ್ತದೆ ಅಂತ. ಅಂದರೆ ಜ್ಞಾನವನ್ನು ಆಧರಿಸಿಕೊಂಡು ಒಂದು ಸಮಾಜ, ಒಂದು ರಾಷ್ಟ್ರ ಅಥವಾ ಒಂದು ವ್ಯಕ್ತಿ, ಸಮುದಾಯ ಮೇಲೆ ಇರ್ತದೆ, ಇಲ್ಲೆದ್ರಿಲ್ಲ. ಹಾಗಾಗಿ ನಮ್ಮ Supreme Court right to education specifically ನಮ್ಮಲ್ಲಿ ಮೆನ್ಷನ್ ಮಾಡಿಲ್ಲ. ಡಾಕ್ಟರ್ ಅಂಬೇಡ್ಕರ್ ಅಂಬೇಡ್ಕರ್ಜಿ ಕೇಳ್ತಾರೆ, ಮುನ್ಷಿಯವ್ರಿಗೆ ಕೇಳ್ತಾರೆ, ರೈಟ್ ಟು ಎಜುಕೇಷನ್ ಅನ್ನು ಫೈನಲ್ ಫಂಡಮೆಂಟಲ್ ರೈಟ್ ಅಂತ ಮಾಡಿಲ್ಲ ಅಂತ ಅಂಬೇಡ್ಕರ್ಜಿ ಹೇಳ್ತಾರೆ. ಅದನ್ನು ಹೇಳೋ ಅಗತ್ಯನೇ ಇಲ್ಲ ಅಂತ. It is so fundamental, it is like saying the sun will rise in the east. ಯಾವ್ದಾರ ಒಳ್ಳೆ ಪುಸ್ತಕದಲ್ಲಿ ಇದೆಯಾ ಇದು? ಮೇಡಮ್, ಮೊದಲನೇ ಕ್ಲಾಸದ ಪುಸ್ತಕದಲ್ಲಿ ಎಲ್ಲ ಎರಡನೇ ಕ್ಲಾಸ್ದಲ್ಲಿ ಇರ್ಬೋದು. It is so obvious. ಅಂಥ ರಾಷ್ಟ್ರ ಇದು. ಅಂಥ ರಾಷ್ಟ್ರವನ್ನು ಕಟ್ಟಿದಂಥ ಸಂಸ್ಥೆಗಳು ಇವು. ಇಲ್ಲಿ ಬಂದು ಅದೊಂದು ಯಾವುದೋ ಮಗು ಹೇಳ್ತಾ ಇತ್ತು, ಎಷ್ಟು ಚೆನ್ನಾಗಿ ಕನ್ನಡದಲ್ಲಿ ತುಂಬ ಸುಂದರವಾಗಿ ಮಾತಾಡ್ತಾ ಇದ್ಲು. ಬಾವಿಯೊಳಗಿನ ಕಪ್ಪೆ ಆಗಿದ್ವಿ ನಾವು, ನಮ್ಮನ್ನು ವಿದ್ಯೆ ಕೊಟ್ಟು ಬಹಳ ಚೆನ್ನಾಗಿ ಮಾಡಿದರು. ಮತ್ತು ವಿದ್ಯಾರಣ್ಯರ ಬಗ್ಗೆ ಅವಳು ಮೆನ್ಷನ್ ಮಾಡಿದ್ಲು, ಹಕ್ಕ ಬಕ್ಕರ ಬಗ್ಗೆ, ಸಮರ್ಥ ರಾಮದಾಸರ ಬಗ್ಗೆ, ಅಲ್ಲ ಸಾರಿ ವಿದ್ಯಾರಣ್ಯರ ಬಗ್ಗೆ ಹೇಳ್ತಾ ಇದ್ಲು. ಹದಿಮೂರು ನೂರ ಮೂವತ್ತಾರನೇ ಇಸ್ವಿ ವಿಜಯನಗರ ಸಾಮ್ರಾಜ್ಯದ ಉಗಮ ಪುರುಷರು, ಅವ್ರ ಹಿಂದ್ಗಡೆ ಗುರುಗಳು. ನೀವು ಈ ದೇಶದಲ್ಲಿ ಯಾವುದನ್ನೇ ನೋಡಿ, ರಾಜ್ಯ ಇರ್ಬೋದು, ಮತ ಇರ್ಬೋದು, ಒಂದು ಪೊಲಿಟಿಕಲ್ ಥಾಟ್ ಇರ್ಬೋದು, ಅದರ ಹಿಂದೆ ಒಬ್ಬ ಗುರು.
ದ್ವೈತ, ಅದ್ವೈತ, ವಿಶಿಷ್ಟಾದ್ವೈತ, ಶುದ್ಧಾದ್ವೈತ, ಮಧ್ವಾಚಾರ್ಯರು, ಶಂಕರಾಚಾರ್ಯರು, ರಾಮಾನುಜಾಚಾರ್ಯರು, ಶುದ್ಧಾದ್ವೈತದ ಗುರು ವಲ್ಲಭಾಚಾರ್ಯರು, ನಂತರ ರಾಜರು ಗುರುಗಳಾಗಿ, ಋಷಿಮುನಿಗಳಾಗಿ ಶೃಂಗೇರಿಯ ಮೊದಲನೇ ಸುರೇಶ್ವರಾನಂದರು ರಾಜ ಇಲ್ಲಿ ಬಂದು ಒಬ್ಬ ಸ್ವಾಮೀಜಿಯಾಗಿ ಮೊದಲನೇ ಸ್ವಾಮಿ ಹಾಕ್ಕೊಂಡು ಶೃಂಗೇರಿ ಮಠಕ್ಕೆ. ಅಂಥ ರಾಷ್ಟ್ರ ಇದು. ಹಾಗಾಗಿ ನಿಮ್ಮೆಲ್ಲರಿಗೂ ನಾನು ಹೇಳೋದು, ವಿದ್ಯೆಯ ಕಡೆ ಗಮನ ಕೊಡಿ, ವಿದ್ಯೆಯ ಕಡೆ ಗಮನ ಕೊಡಿ. ಅದು ನಿಮ್ಮನ್ನು ತನ್ನಷ್ಟಕ್ಕೆ ತಾನೇ ಮ್ಯಾಲೆ ಎತ್ಕೊಂಡು ನಿಮ್ಮನ್ನು ಉಚ್ಛ್ರಾಯಮಾನಕ್ಕೆ ಒಯ್ತದೆ. ಅದು ಒಯ್ತದೋ ಇಲ್ಲೋ ಗೊತ್ತಿಲ್ಲ, ಜೀವನಕ್ಕೆ ತುಂಬ ಖುಷಿ ಸಿಗ್ತದೆ. ನೋವುಗಳನ್ನು ತಡ್ಕೊಳ್ಳುವಂಥ ಶಾಕ್ ಅಬ್ಸಾರ್ವರ್ಸ್ ಸಿಗ್ತಾವೆ ನಿಮಗೆ. ನಿಮ್ಮ ಮರಳು ಭೂಮಿಯಲ್ಲಿ ನಂದನವನವನ್ನು ನಿಮ್ಮ ಕಲ್ಪನಾ ಶಕ್ತಿಯಿಂದ ಸೃಷ್ಟಿ ಮಾಡುವಂಥ ಒಂದು ಶಕ್ತಿ ನಿಮಗೆ ದೊರೆಯುತ್ತದೆ. ಯಾಕೆಂದರೆ ಜೀವನ ಅಂದ್ರೆ ನೋವು ನಲಿವು ಎಲ್ಲ ಇರುವಂಥದ್ದಿದು ಅಲ್ವಾ? ಯಾವ್ದಾದ್ರು ಎಲ್ಲ ಕಂಪ್ಲೀಟ್ಲಿ ಖುಷಿಯಿಂದ ಇದ್ದದ್ದಿದೆಯಾ? ಇಲ್ಲ. ಏಳು ಬೀಳು, ಸಾವು ನೋವು ಇವೆಲ್ಲರೂ ಎಲ್ಲರ ಜೀವನದಲ್ಲಿರುವಂಥದ್ದು. ಬುದ್ಧನ ಇಸಾ ಗೌತಮಿಗೆ ಹೇಳಿದಂಥ ಉತ್ತರನೇ ಎಲ್ಲರಿಗೂ ಅಪ್ಲೈ ಆಗುವಂಥದ್ದು. ಹಾಗಾಗಿ ಆ ಒಂದು ವಿದ್ಯಾಸಂಸ್ಥೆಗೆ ನನ್ನನ್ನು ಕರೆದು ನಾಲ್ಕು ಮಾತಾಡಬೇಕು ಅಂತ ಹೇಳಿ ಮಾತಾಡಿಸಿ ನನಗೆ ಆಸ್ಪದ ಮಾಡಿಕೊಟ್ಟು ನನ್ನ ವಿಚಾರವನ್ನು ತಮ್ಮೊಂದಿಗೆ ಹಂಚಿಕೊಳ್ಳಿಕ್ಕೆ ಆಸ್ಪದ ಮಾಡಿಕೊಟ್ರಿ.